ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನೆ ಧ್ಯಾಯೇತೋ ಸರ್ವ ವಿಘ್ನೋಪಶಾಂತಯೇ. ನಾವಿವತ್ತಿದ್ದೇವೆ BELTHANGADY ತಾಲೂಕು ಸಾರ್ವಜನಿಕ ಶ್ರೀ ಗಣೇಶೋತ್ಸವ ಸಮಿತಿ ಉತ್ಸವದಲ್ಲಿ.
ಮೂರು ದಿನದ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೇವೆ. ಇದು ಹದಿನಾಲ್ಕನೇ ವರ್ಷದಿಂದ ನಡೀತಾ ಬರ್ತಾ ಇದೆ.
ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನೆ ಧ್ಯಾಯೇತೋ ಸರ್ವ ವಿಘ್ನೋಪಶಾಂತಯೇ. ವೀಕ್ಷಕರೇ, ಆದಿದೇವರಾಗಿರುವಂತಹ ಮಹಾಗಣಪತಿ ವಿಘ್ನ ನಿವಾರಕನು ಹೌದು. ನಾವಿವತ್ತಿದ್ದೇವೆ BELTHANGADY ತಾಲೂಕು ಸಾರ್ವಜನಿಕ ಶ್ರೀ ಗಣೇಶೋತ್ಸವ ಸಮಿತಿ ಉತ್ಸವದಲ್ಲಿ. ಬನ್ನಿ, ಇಲ್ಲಿನ ಸಂಭ್ರಮ, ಇಲ್ಲಿನ ಉತ್ಸವ ಹೇಗುಂಟು ಅಂತ ನೋಡ್ಕೊಂಬರೋಣ. ವೀಕ್ಷಕರೇ, ನಮ್ಮ ಜೊತೆ BELTHANGADY ತಾಲೂಕು ಶ್ರೀ ಗಣೇಶೋತ್ಸವ ಉತ್ಸವ ಸಮಿತಿಯ ಪ್ರಧಾನ ಕಾರ್ಯದರ್ಶಿಯಾದಂತಹ ಕೇಶವ ಗೌಡ ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವ್ರ ಜೊತೆ ಮಾತಾಡುವ. ಭಾಷೆಗಳು.
Thank you, wish you the same.
S, ಇನ್ನು ಇಲ್ಲಿ BELTHANGADYಯಲ್ಲಿ ಎಷ್ಟನೇ ವರ್ಷದಿಂದ ನಡೀತಾ ಉಂಟು ಸರ್ ಗಣೇಶೋತ್ಸವದ ಸಂಭ್ರಮ?
ಇದು ಹದಿನಾಲ್ಕನೇ ವರ್ಷದ ಗಣೇಶೋತ್ಸವ. ನಮ್ದು ಗೌರಿ ಗಣೇಶ, ನಿನ್ನೆ ಗೌರಿಯನ್ನು ಕೂತುಗೊಳಿಸಿ ಇವತ್ತು ಗಣೇಶೋತ್ಸವ, ನಾಳೆ ವಿಸರ್ಜನೆ. ಮೂರು ದಿನದ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೇವೆ. ಇದು ಹದಿನಾಲ್ಕನೇ ವರ್ಷದಿಂದ ನಡೀತಾ ಬರ್ತಾ ಇದೆ.
ಏನೆಲ್ಲ ವಿಶೇಷವಾಗಿ ಕಾರ್ಯಕ್ರಮ ಇಟ್ಕೊಂಡಿದ್ದೀರಿ? ಈಗ ನಾವು ನೋಡ್ಬೋದು ಭಜನೆ ನಡೀತಾ ಉಂಟು, ಅದೇ ರೀತಿಯಲ್ಲಿ ಬೇರೆ ಯಾವ್ದೆಲ್ಲ ಕಾರ್ಯಕ್ರಮಗಳಿದೆ ಸರ್?
ಭಜನೆ ನಿರಂತರವಾಗಿ ನಡೀತಾ ಉಂಟು. ಬೇರೆ ಬೇರೆ ತಂಡದವರು, ತಾಲೂಕಿನ ಬೇರೆ ಬೇರೆ ತಂಡದವರು ಬಂದು ಭಜನೆ ಕಾರ್ಯಕ್ರಮವನ್ನು ನಡೆಸಿಕೊಡ್ತಾ ಇದ್ದಾರೆ. ಅದರ ಒಟ್ಟಿಗೆ ನಾವು ಆ, ಮಕ್ಕಳಿಗೆ, ಸಾರ್ವಜನಿಕರಿಗೆ, ಮಹಿಳೆಯರಿಗೆ ವಿವಿಧ ಸ್ಪರ್ಧೆಗಳನ್ನು ಆಯೋಜನೆ ಮಾಡ್ತಾ ಇದ್ದೇವೆ. ನಂತರ ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮದ ಅಂಗವಾಗಿ ನಿನ್ನೆ ವಾಲಿಮೋಕ್ಷ ಅಂತ ಹೇಳುವಂತ ಯಕ್ಷಗಾನ ತಾಳಮದ್ದಲೆ ಇತ್ತು. ಇವತ್ತು ಮಂಗಳೂರಿನ ನೃತ್ಯ ನಿಕೇತನದವರಿಂದ ಭರತನಾಟ್ಯ ಕಾರ್ಯಕ್ರಮ ಇದೆ. ಅದರ ಒಟ್ಟಿಗೆ ಆ, ನಾಳೆ ಬೆಳಿಗ್ಗೆ ಕೂಡ ಮಹಿಳೆಯರಿಗೆ ಕಾರ್ಯಕ್ರಮ, ಬೇರೆ ಬೇರೆ ಭಜನೆ ಕಾರ್ಯಕ್ರಮ ಆದ ನಂತರ ಮಹಿಳೆಯರಿಗೆ ಹಗ್ಗ ಜಗ್ಗಾಟ ಸ್ಪರ್ಧೆ ತಾಲೂಕಿನ ಮತ್ತು ಪುರುಷರಿಗೆ ಹಗ್ಗ ಜಗ್ಗಾಟ ಸ್ಪರ್ಧೆ, ತಾಲೂಕಿನ ಹಗ್ಗ ಜಗ್ಗಾಟ ಸ್ಪರ್ಧೆ ನಡೀತಾ ಇದೆ. ಹೀಗೆ ವಿವಿಧ ರೀತಿಯಲ್ಲಿ ಕಾರ್ಯಕ್ರಮ, ನಿರಂತರ ಅನ್ನದಾನ, ಮೂರು ದಿನ ಕೂಡ ಅನ್ನದಾನ, ಬೆಳಿಗ್ಗೆ ಸಂಜೆ ಅನ್ನದಾನ ಕಾರ್ಯಕ್ರಮ ಕೂಡ ನಡೀತಾ ಇದೆ ನಿರಂತರವಾಗಿ.
ಇನ್ನು ಸರ್, ಇಲ್ಲಿನ ಶೋಭಾಯಾತ್ರೆಯನ್ನು ಯಾವಾಗ ಇಟ್ಕೊಂಡಿದ್ದೀರಾ?
ಶೋಭಾಯಾತ್ರೆ ನಾಳೆ ಸಂಜೆ ಆರು ಗಂಟೆಗೆ ಸರಿಯಾಗಿ ಇಲ್ಲಿಂದ ಹೊರಟು ಧರ್ಮಸ್ಥಳ ರಸ್ತೆಯಲ್ಲಿ, ಧರ್ಮಸ್ಥಳ ಮಂಗಳೂರು ರಸ್ತೆಯಲ್ಲಿ ಸಾಗಿ ಅಯ್ಯಪ್ಪ ಗುಡಿಯ ಹತ್ತಿರ ಹಿಂದಿರುಗಿ ಇಲ್ಲೇ ಲಾಯ್ಲದ ಹತ್ತಿರ ವೆಂಕಟರಮಣ ಲಾಯ್ಲ ರಾಘವೇಂದ್ರ ಗುರು ರಾಘವೇಂದ್ರ ಆ, ಹತ್ತಿರ ಇರುವಂಥ ಮಠದ ಹತ್ತಿರ ಇರುವಂಥ ನೇತ್ರಾವತಿ ನದಿಯಲ್ಲಿ ವಿಸರ್ಜನೆ ಮಾಡಲಿಕ್ಕಿದ್ದೇವೆ. ಆರು ಗಂಟೆಗೆ ವಿವಿಧ ಟ್ಯಾಬ್ಲಗಳು, ಆ, ಹಾಗೆಯೇ ನೃತ್ಯ ತಂಡಗಳು, ಹಾಗೆಯೇ ಬೇರೆ ಬೇರೆ ವೀರಗಾಸೆ, ಆ, ಮತ್ತೆ ತಾಲೀಮು, ವಿವಿಧ ಟ್ಯಾಬ್ಲಗಳೊಂದಿಗೆ ಇದು ವಿಜೃಂಭಣೆಯಿಂದ ನಾಳೆ ನಡೀಲಿಕ್ಕೆ ಇದೆ.
ಎಸ್ ಸರ್, ವಿಘ್ನ ವಿನಾಯಕ ನಿಮ್ಮೆಲ್ರಿಗೂ ಒಳಿತನ್ ಮಾಡ್ಲಿ ಅನ್ನುವಂಥ ಆಶಯವೇ ನಮ್ದು. ಧನ್ಯವಾದಗಳು.
ನಿಮಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ, ನಿಮಗೆ ಈ ಕಾರ್ಯಕ್ರಮಕ್ಕೆ ಬಂದು ನಮ್ಮನ್ನು ವೀಕ್ಷಣೆ ಮಾಡಿದಿರಿ, ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಣೆ ಮಾಡೋದಕ್ಕೆ ನಿಮಗೆ ಕೂಡ ಧನ್ಯವಾದಗಳನ್ನು ಸಲ್ಲಿಸ್ತಿದ್ದೇವೆ.
ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನೆ ಧ್ಯಾಯೇತೋ ಸರ್ವ ವಿಘ್ನೋಪಶಾಂತಯೇ. ನಾವಿವತ್ತಿದ್ದೇವೆ BELTHANGADY ತಾಲೂಕು ಸಾರ್ವಜನಿಕ ಶ್ರೀ ಗಣೇಶೋತ್ಸವ ಸಮಿತಿ ಉತ್ಸವದಲ್ಲಿ.
ಮೂರು ದಿನದ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೇವೆ. ಇದು ಹದಿನಾಲ್ಕನೇ ವರ್ಷದಿಂದ ನಡೀತಾ ಬರ್ತಾ ಇದೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.